Hello friends, ಕರ್ನಾಟಕದಲ್ಲಿ ಇಂದಿಗೂ ಕೂಡ D Boss ಅವರು ಟಾಪ್ 1 ಹೀರೋ ಆಗಿ ಮಿಂಚುತ್ತಿದ್ದಾರೆ. ಕೇವಲ ಕನ್ನಡ ಸಿನಿಮಾದಲ್ಲಿ ನಟಿಸಿದರೂ ಸಹ ಇವರಿಗಿರುವಷ್ಟು ಕ್ರೇಜ್ ಇಡೀ ಇಂಡಿಯಾದಲ್ಲೇ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಇಂದಿಗೂ ಕೂಡ ಇವರನ್ನು ಕ್ರೇಜ್ ಕಾ ಬಾಪ್ ಅಂತಲೇ ಕರೀತಾರೆ. D Boss ಅವರು ಎಲ್ಲಾದರೂ ಕಾಲಿಟ್ಟರೆ ಸಾಕು, ಅಲ್ಲಿ ಕೋಟಿ ಕೋಟಿ ಜನ ಸೇರ್ತಾರೆ ಹಾಗೂ ಎಲ್ಲ ಕಡೆ ಜೈ D Boss ಎಂಬ ಘೋಷಣೆಗಳು ಕೇಳಿಬರ್ತವೆ. D Boss ಅವರ ಗತ್ತು ಅಂದ್ರೇ ಆ ರೀತಿ ಇರುತ್ತೆ. ಇವರ ಸಿನಿಮಾಗಳು ಬರ್ತಾ ಇದೆ ಅಂದರೆ ಸಾಕು, ಬೇರೆ ಯಾವ ನಟ ಕೂಡ ಅವರ ಸಿನಿಮಾಗಳನ್ನು ರಿಲೀಸ್ ಮಾಡೋಕ್ಕೆ ಭಯಪಡ್ತಾರೆ. ಹೌದು, D Boss ಮುಂದೆ ಯಾರೇ ಸಿನಿಮಾಗಳನ್ನು ರಿಲೀಸ್ ಮಾಡಿದರೂ ಫ್ಲಾಪ್ ಆಗಿ ಹೋಗ್ತಾರೆ. ಇದು D Boss ಅವರ ಹವಾ ಅಂತಲೇ ಹೇಳ್ಬೋದು. ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಹಾಗೂ ಗಲ್ಲಿ ಗಲ್ಲಿಯಲ್ಲೂ ಕೂಡ ನೀವು D Boss ಅಭಿಮಾನಿಗಳನ್ನು ಕಾಣ್ಬೋದು. D Boss ಅವರ ಅಡ್ಡ ಅಂತಲೇ ಹೇಳ್ಬೋದು. ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳಿಗೂ ಕೂಡ D Boss ಅಂದರೆ ತುಂಬಾ ಇಷ್ಟ. ಇತ್ತೀಚೆಗೆ ಒಂದು ವೇದಿಕೆ ಮೇಲೆ ಮಾತನಾಡಿದ ಉಪೇಂದ್ರ ಅವರು ಒಂದು ಶಾಕಿಂಗ್ ಹೇಳಿಕೆಯನ್ನು ಕೊಡ್ತಾರೆ. ಅದೇನೆಂದರೆ, ಸಾರಥಿ ಟೈಮಲ್ಲಿ D Boss ಅವರ ಕ್ರೇಜ್ ಯಾವ ರೇಂಜ್ಗೆ ಅಂತಂದರೆ ಅವರ ಹೆಸರು ಇಲ್ಲದೆ ಯಾವ ಸಿನಿಮಾಗಳು ಕೂಡ ಹಿಟ್ ಆಗ್ತಾ ಇದ್ದಿಲ್ಲ ಎಂಬ ಮಾತನ್ನು ಉಪೇಂದ್ರ ಅವರು ಖಡಕ್ಕಾಗಿ ಹೇಳಿಬಿಟ್ರು. D Boss ಅವರಿಗೆ ಆವಾಗಲೇ ಆ ರೇಂಜಿನ ಕ್ರೇಜ್ ಇತ್ತು ಅಂದರೆ ಇನ್ನು ಇವಾಗ ಯೋಚನೆ ಮಾಡಿ. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿಯಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.